ನಮ್ಮ ತಿಪ್ಪದೊಡ್ಡಿ ಗ್ರಾಮದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ತಿಪ್ಪದೊಡ್ಡಿ ಕಾಶಿ ವಿಶ್ವನಾಥ ದೇವಸ್ಥಾನದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಆತ್ಮೀಯರು, ಹಿತೈಷಿಗಳು, ನಾಯಕರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಏನು ಈ ಒಂದು ತಿಪ್ಪದೊಡ್ಡಿ ಗ್ರಾಮದಲ್ಲಿ, ನಮ್ಮ ತಿಪ್ಪದೊಡ್ಡಿ ಗ್ರಾಮದಲ್ಲಿ ಲಕ್ಷ ಒಂದು ದೀಪ ಬೆಳಗಿಸೋಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಪೋರ್ಟ್ ಮಾಡಿದ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನಮ್ಮ ಮುಖ್ಯವಾಗಿ ನಮ್ಮ ಕೆ ಎ ಅಶ್ವಥ್ ನಾರಾಯಣ್ ಮತ್ತು ಕನಕಲಕ್ಷ್ಮಿ ಅವರ ಧರ್ಮಪತ್ನಿಯಾದಂಥ ಕನಕಲಕ್ಷ್ಮಿಯರವರಿಗೂ ಸಹ ಮತ್ತು ಅವರ ಕನ್ಯಮಡುಗು ಕುಟುಂಬದ ಎಲ್ಲ ನಮ್ಮ ಆತ್ಮೀಯರಿಗೂ ಆ, ಮುಖ್ಯವಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಏಕೆಂತಂದ್ರೆ ಈ ಒಂದು ತಿಪ್ಪದೊಡ್ಡಿ ಗ್ರಾಮದಲ್ಲಿ ಏನೇ ಕಾರ್ಯಕ್ರಮ ಆದರೂ ಮುಂದೆ ಬರೋದು ನಮ್ಮ ಮೊಟ್ಟ ಮೊದಲಿಗೆ ನಮ್ಮ ಅಶ್ವಥ್ ನಾರಾಯಣರವರು. ಅವ್ರಿಗೆ ತುಂಬಾ ತುಂಬಾ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಅವ್ರಿಗೆ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಭಗವಂತ ನೀಡಲಿ. ಈ ಒಂದು ತಿಪ್ಪದೊಡ್ಡಿ ಗ್ರಾಮದಲ್ಲಿ ಲಕ್ಷ ಒಂದು ದೀಪ ಬೆಳಗಿಸುವ ಮುಖಾಂತರ ಏನು ಆ ಒಂದು ಗ್ರಾಮಕ್ಕೆ ಒಂದು ಅವೇರ್ನೆಸ್, ಗ್ರಾಮಕ್ಕೆ ಒಳ್ಳೆ ಶಾಂತಿ, ನೆಮ್ಮದಿ, ಮಕ್ಕಳಿಗೆ, ವಿದ್ಯಾವಂತರಿಗೆ, ಮುದುಕರಿಗೆ, ಮಹಿಳೆಯರಿಗೆ ಎಲ್ಲ ಒಂದು ಆ ಭಗವಂತ ಆ ಒಂದು ಶಕ್ತಿಯನ್ನ ಕೊಡೋಕೆ ಅನ್ನ ಆ, ಏನು ಆ ಶಕ್ತಿಯನ್ನ ಕೊಡೋಕೆ ನಾನು ಆ ಭಗವಂತನಲ್ಲಿ ಬೇಡ್ಕೊಂತ ಇದೀವಿ. ದಯವಿಟ್ಟು ಈ ಒಂದು ಏ ಯಾವುದೇ ಗ್ರಾಮದಲ್ಲಿ ಲಕ್ಷ ಒಂದು ದೀಪ ಬೆಳಗಿಸಿದ್ರೆ ಆ ಒಂದು ಶಕ್ತಿ ದೇವರು ಆ ಗ್ರಾಮಕ್ಕೆಲ್ಲ ಒಂದು ಅವೇರ್ನೆಸ್ ಆಗತ್ತೆ. ದೇವರು ಆ, ಈ ಒಂದು ಕಾರ್ಯಕ್ರಮಕ್ಕೆ ಅವರು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟ ಆ ಅಶ್ವಥ್ ನಾರಾಯಣಿಗೆ ಮತ್ತು ಅವ್ರ ಕುಟುಂಬದ ಬಗ್ಗೆ ಆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾ- ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಶಿ ವಿಶ್ವನಾಥ.